ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani Recipes. ಇವತ್ತಿನ ವಿಡಿಯೋದಲ್ಲಿ ಮಂಡಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಒಂದು ತರಹದ ಸ್ವೀಟ್ ಮಂಡಿಗೆ ಅಂತ ಹೇಳ್ತಾರೆ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನೋಡಿ. ಮಂಡಿಗೆ ಮಾಡಲಿಕ್ಕೆ ಏನೆಲ್ಲ ಸಾಮಾನು ಬೇಕು ನೋಡಿ. 1 ಕಪ್ ಆಗುವಷ್ಟು ಮೈದಾ ಹಿಟ್ಟು, ಮತ್ತು ಸ್ವಲ್ಪ ಬಿಳಿ ಎಳ್ಳು. ಬಿಳಿ ಎಳ್ಳನ್ನು ನಾನು ಹುರಿದು ತಗೊಂಡಿದ್ದೇನೆ. ಹಾಗೆ ಒಂದು 4 ಏಲಕ್ಕಿ, ಅದನ್ನು ಪೌಡರ್ ಮಾಡಿ ತಗೊಳ್ಬೇಕು. ಮತ್ತು 1 ಕಪ್ ಆಗುವಷ್ಟು ಸಕ್ಕರೆ ಪುಡಿ, ಹಾಗೆ 1 ಕಪ್ ಆಗುವಷ್ಟು ಒಣ ಕೊಬ್ಬರಿಯನ್ನು ಸ್ವಲ್ಪ ಮಿಕ್ಸರಲ್ಲಿ ಹಾಕಿ ಪುಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಈ ಥರ ಪುಡಿ ಮಾಡಿದ್ದೇನೆ ನೋಡಿ. ಏಲಕ್ಕಿಯನ್ನು ಮೊದಲೇ ನೀವು ಪೌಡರ್ ಮಾಡಿ ಇಟ್ಟುಕೊಳ್ಳಿ. ಹಾಗೆ ಸಕ್ಕರೆಯನ್ನು ಕೂಡ ಅಷ್ಟೇ ಮಿಕ್ಸರಲ್ಲಿ ಹಾಕಿ ನಾನು ಪೌಡರ್ ಮಾಡಿ ತಗೊಂಡದ್ದು. ಹಿಟ್ಟನ್ನು ಕಲಸಿಕೊಳ್ಳುವ ಪಾತ್ರೆಯಲ್ಲಿ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕದಿದ್ರೂ ಆಗ್ತದೆ, ಸ್ವಲ್ಪ ಹಾಕಿದರೆ ರುಚಿ ಚೆನ್ನಾಗಿರ್ತದೆ ನೋಡಿ. ಉಪ್ಪು ಮತ್ತು ಮೈದಾ ಹಿಟ್ಟನ್ನು ಒಂದು ಸಾರಿ ಚೆನ್ನಾಗಿ ಕಲಸಿಕೊಳ್ಬೇಕು. ಮತ್ತು ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಹಿಟ್ಟನ್ನು ಕಲಸಿಕೊಳ್ಳೋದು. ಚಪಾತಿ ಮಾಡುವಾಗ ನಾವು ಹಿಟ್ಟು ಕಲಿಸ್ತೇವೆ ನೋಡಿ, ಅದೇ ಥರ ಕಲಸಿದ್ರೆ ಆಯಿತು. ಸುಲಭದಲ್ಲಿ ಆಗುವಂತಹ ಒಂದು ಸ್ವೀಟ್ ನೋಡಿ, ತುಂಬಾ ರುಚಿ ಇರ್ತದೆ. ಈಗ ಇದನ್ನು ಚೆನ್ನಾಗಿ ಕಲಸಿಕೊಂಡಿದ್ದೇನೆ ನೋಡಿ. ಈಗ 1 ಚಮಚ ಎಣ್ಣೆಯನ್ನು ಹಾಕಿ ಇನ್ನೊಂದು ಸಾರಿ ಚೆನ್ನಾಗಿ ನಾದಿಕೊಂಡು ಒಂದು 5 ನಿಮಿಷ ಹಾಗೆ ಹಿಟ್ಟು ಇಡಬೇಕು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಇನ್ನೊಂದು ಪಾತ್ರೆಯಲ್ಲಿ 1 ಕಪ್ ಆಗುವಷ್ಟು ಒಣ ಕೊಬ್ಬರಿ ಪುಡಿಯನ್ನು ಹಾಕಿದ್ದೇನೆ. ಹಾಗೆ ಅಷ್ಟೇ ಅಳತೆಯಲ್ಲಿ ಸಕ್ಕರೆ ಪುಡಿ ಕೂಡ ಹಾಕ್ಕೊಳ್ಬೇಕು, ಇಲ್ಲದಿದ್ದರೆ ಸಿಹಿ ಆಗೋದಿಲ್ಲ ನೋಡಿ. ಹಾಗೆ 1 ಕಪ್ ಕೊಬ್ಬರಿ ಪುಡಿ ತಗೊಂಡ್ರೆ 1 ಕಪ್ ಸಕ್ಕರೆ ಪುಡಿ ತಗೊಳ್ಬೇಕು. ಹಾಗೆ ಸ್ವಲ್ಪ ಒಂದು 4 ಚಮಚ ಆಗುವಷ್ಟು ಎಳ್ಳನ್ನು ಹುರಿದು ಹಾಕಿದ್ದೇನೆ. ಎಳ್ಳನ್ನು ಬೇಕಿದ್ದರೂ ಸ್ವಲ್ಪ ನೀವು ಮಿಕ್ಸರಲ್ಲಿ ಸ್ವಲ್ಪ ಪುಡಿ ಮಾಡ್ಬೋದು. ಹಾಗೆಯೇ 1 ಚಮಚ ಆಗುವಷ್ಟು ಏಲಕ್ಕಿ ಪುಡಿಯನ್ನು ಕೂಡ ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟುಕೊಳ್ಬೇಕು. ಇದು ಹೂರಣ ನೋಡಿ. ಈಗ ಹಿಟ್ಟು ನೋಡಿ ಸುಮಾರು ಮೆತ್ತಗುಂಟು. ಈಗ ಇದನ್ನು ಚೆನ್ನಾಗಿ ಒಂದು ಸಾರಿ ನಾದಿಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿಕೊಳ್ತೇನೆ. ಪೂರಿ ಎಷ್ಟು ದೊಡ್ಡ ಉಂಟು ನೋಡಿ, ಅಷ್ಟು ದೊಡ್ಡ ಆಗುವಷ್ಟು ಉಂಡೆ ಮಾಡಿಕೊಂಡ್ರೆ ಆಯಿತು. ಈಗ ಎಲ್ಲ ಉಂಡೆಯನ್ನು ಮಾಡಿಕೊಂಡಿದ್ದೇನೆ ನೋಡಿ. ಈಗ ಇದನ್ನು ಲಟ್ಟಿಸುವ. ಪಕ್ಕದಲ್ಲಿ ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಇಟ್ಟುಕೊಂಡಿದ್ದೇನೆ. ಈಗ ಒಂದು ಉಂಡೆಯನ್ನು ತಗೊಂಡು ಮೈದಾ ಹಿಟ್ಟನ್ನು ಹಚ್ಚಿ ತೆಳ್ಳಗೆ ಲಟ್ಟಿಸಬೇಕು. ಎಷ್ಟು ತೆಳ್ಳಗೆ ಆಗ್ತದೆ ನೋಡಿ, ಅಷ್ಟು ತೆಳ್ಳಗೆ ಲಟ್ಟಿಸಬೇಕು. ದಪ್ಪ ಲಟ್ಟಿಸಿದರೆ ಅದು ಎಣ್ಣೆಯಲ್ಲಿ ಹುರಿಯುವಾಗ ಉಬ್ಬುತ್ತದೆ ನೋಡಿ, ಉಬ್ಬಬಾರ್ದು ನೋಡಿ. ಎಷ್ಟು ತೆಳ್ಳಗೆ ಲಟ್ಟಿಸಿದೆ ನೋಡಿ, ಪೇಪರ್ ಥರ ತೆಳ್ಳಗೆ ಲಟ್ಟಿಸಬೇಕು ನೋಡಿ.
ನೋಡಿ ಎಷ್ಟು ತೆಳ್ಳಗೆ ಉಂಟು ನೋಡಿ. ಈ ಥರ ಲಟ್ಟಿಸಿಕೊಳ್ಳಿ. 4 ಫೋಲ್ಡ್ ಮಾಡೋದುಂಟು, ಆವಾಗ ಇಷ್ಟು ದೊಡ್ಡ ಮಂಡಿಗೆ ಆಗ್ತದೆ. 4-5 ಪೂರಿಯನ್ನು ಲಟ್ಟಿಸಿಕೊಂಡಿದ್ದೇನೆ. ಈಗ ಒಂದು ಪ್ಲೇಟನ್ನು ಕೂಡ ರೆಡಿ ಇಟ್ಟುಕೊಳ್ಬೇಕು. ಎಣ್ಣೆಯಲ್ಲಿ ಹುರಿದು ತೆಗೆದು ಆ ಕೂಡಲೇ ಹೂರಣವನ್ನು ಹಚ್ಚಿಕೊಳ್ಬೇಕಾಗ್ತದೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಹೈ ಫ್ಲೇಮಲ್ಲಿ ಗ್ಯಾಸನ್ನಿಟ್ಟು ಪೂರಿಯನ್ನು ಹುರಿದುಕೊಳ್ಬೇಕು. ಒಂದು ಎರಡು ಸಣ್ಣ ಸಣ್ಣ ಚುಕ್ಕೆ ಬೀಳುವಾಗ ಅದು ಬೆಂದಿರ್ತದೆ. ಈ ಪೂರಿ ಜಾಸ್ತಿ ಎಣ್ಣೆ ಹೀರಿಕೊಳ್ತದೆ. ಹಾಗಾಗಿ ಒಂದು ಟಿಶ್ಯೂ ಪೇಪರ್ ಇದ್ದರೆ ಅದರ ಮೇಲೆ ತೆಗೆದ್ರೆ ಒಳ್ಳೆಯದು. ಈಗ ಇದಕ್ಕೆ ಬಿಸಿ ಬಿಸಿ ಇರುವಾಗಲೇ ಈ ಹೂರಣವನ್ನು ಅದಕ್ಕೆ ಹಚ್ಚಬೇಕು. ಮತ್ತು ಈ ಥರ ಫೋಲ್ಡ್ ಮಾಡಬೇಕು ನೋಡಿ. 4 ಫೋಲ್ಡ್ ಮಾಡಿದರೆ ಆಯಿತು, ರುಚಿಯಾದ ಮಂಡಿಗೆ ರೆಡಿ ಆಗ್ತದೆ ನೋಡಿ. ಸುಮಾರು ಹೊತ್ತು ತಣದ ಮೇಲೆ ಇದು ಒಳ್ಳೆ ಕ್ರಿಸ್ಪಿಯಾಗಿ ಆಗ್ತದೆ. ಮತ್ತು ಒಂದರ ಮೇಲೆ ಒಂದು ಇಡದೆ ಸ್ವಲ್ಪ ದೂರ ದೂರ ಇಡಬೇಕು. ನಾವು ಉದ್ದಿನ ಹಪ್ಪಳ ಎಲ್ಲ ಹುರಿತೇವೆ ನೋಡಿ, ಅದೇ ಥರ ಹುರಿದ್ರೆ ಆಯಿತು. ಜಾಸ್ತಿ ಕೆಂಪಾಗಿ ಹುರಿಲಿಕ್ಕಿಲ್ಲ, ಪೂರಿ ಎಲ್ಲ ಹುರಿತೇವೆ ನೋಡಿ, ಅದೇ ಥರ ಹುರಿಯುವುದು. ಮತ್ತು ಅದನ್ನು ಉಬ್ಲಿಕ್ಕೆ ಬಿಡಬಾರ್ದು. ಅದಕ್ಕಾಗಿ ಸ್ವಲ್ಪ ತೆಳ್ಳಗೆ ಲಟ್ಟಿಸಿಕೊಂಡ್ರೆ ಅದು ಉಬ್ಬುವುದಿಲ್ಲ ನೋಡಿ. ಸಣ್ಣ ಸಣ್ಣ ಗುಳ್ಳೆ ಥರ ಬರ್ತದೆ ಅಷ್ಟೇ. ಟಿಶ್ಯೂ ಪೇಪರನ್ನಿಟ್ಟು ಅದರಲ್ಲಿ ಎಲ್ಲ ಪೂರಿಗಳನ್ನು ತೆಗಿಬೇಕು. ತೆಗೆದ ತಕ್ಷಣ ಅದಕ್ಕೆ ಪೌಡರನ್ನು ಹಚ್ಚಿಕೊಳ್ಬೇಕಾಗ್ತದೆ ನೋಡಿ. ಈ ಥರ ಬಿಸಿ ಬಿಸಿ ಇರುವಾಗಲೇ ಅದನ್ನು ಈ ಥರ ಮಡಚಿಟ್ಟು ಸೈಡಿಗೆ ಇಡಬೇಕು. ಮತ್ತು ಸಹ ದೂರ ದೂರ ಇಡಬೇಕು ನೋಡಿ. ಅದು ತಣಿದ ಮೇಲೆ ಗಟ್ಟಿ ಆಗ್ತದೆ. ರುಚಿಯಾದ ಮಂಡಿಗೆ ರೆಡಿಯಾಗಿದೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.